Sudhakar. ಇವತ್ತು ನಾವು ಮಾತಾಡ್ತಾ ಇರೋ ಟಾಪಿಕ್ಕು ಬಸವಣ್ಣನವರ ಒಂದು ವಚನ. ಅದು ಹೆಲ್ತಿಗೆ ಯಾವ ಥರ ಇಂಡಿಕೇಶನ್ ಆಗುತ್ತಂತ ನೋಡೋಣ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರ ಕಂಡು ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗನ ಒಲಿಸುವ ಪರಿ ಅಂತ ಬಸವಣ್ಣನವರು ಬರೆದಂಥ ಒಂದು ವಚನ. ಈ ವಚನದಲ್ಲಿ ಯಾವ ಥರ ರಿಲೇಟ್ ಆಗುತ್ತಂತ ನೋಡೋಣ. ಬಸವಣ್ಣನವರು ಈ ವಚನದಲ್ಲಿ ಕಳ್ಳತನ ಮಾಡಬಾರ್ದು ಅಂದಿದ್ದಾರೆ. ಕಳ್ಳತನ ಅನ್ನೋದು ಒಂದು ಕಾಯಿಲೆಯಾಗಿ ನಾವು ಕನ್ಸಿಡರ್ ಮಾಡ್ಬೋದು. ಕ್ರಿಪ್ಟೋಮೇನಿಕ್ ಅಂತ ಒಂದು ಕಾಯಿಲೆ ಬರುತ್ತೆ. ಅದರಲ್ಲಿ ಆ ವ್ಯಕ್ತಿಗಳು ಹೇಗಿರ್ತಾರಪ್ಪ ಅಂದರೆ ಕಳ್ಳತನನ ಒಂದು ಅಭ್ಯಾಸವಾಗಿ ಮಾಡ್ತಾ ಇರ್ತಾರೆ. ಅಂದರೆ ಅದು ಒಂದು ಕಾಯಿಲೆ ಆಗಿ ಅವರು ಆ ಕೆಲಸ ಮಾಡ್ತಾ ಇರ್ತಾರೆ ಹೊರತು ಅವರು ಬೇಕು ಬೇಕಂತಲೇ ಕಳ್ಳತನ ಮಾಡೋದಾಗಲಿ ಮಾಡ್ತಾ ಇರಲ್ಲ. ಹಾಗಾಗಿ ಅವರಿಗೆ ಮತ್ತು ಈ ಒಂದು ಬೇರೆ ಕಳ್ಳರಿಗೆ ಇರುವಂಥ ವ್ಯತ್ಯಾಸ ಅದೇ ಅಂತ ಹೇಳ್ಬೋದು. ಆಮೇಲೆ ಕಳ್ಳತನ ಮಾಡೋದು ಒಳ್ಳೆಯದಲ್ಲ ಮತ್ತು ಪನಿಷಬಲ್ ಅದು. ಹಾಗಾಗಿ ಕಳ್ಳತನ ಮಾಡೋದ್ರಿಂದ ನಮ್ಮ ಮಾನಸಿಕವಾಗಿ ಸ್ಥಿತಿ ಕುಗ್ಗುತ್ತೆ. ಆಮೇಲೆ ಅದು ಒಂದು ಅಫೆನ್ಸ್ ಕೂಡ. ಹಾಗಾಗಿ ಕಳ್ಳತನ ಮಾಡಬಾರ್ದು ಅನ್ನೋದು ಮೊದಲನೇ ಪಾಯಿಂಟ್ ಹೇಳ್ತಾರೆ. ಆಮೇಲೆ ಕೊಲೆ ಮಾಡಬಾರ್ದು, ಇದು ಎರಡನೇ ಪಾಯಿಂಟು. ಅಂದರೆ ಕೊಲೆ ಮಾಡೋದು it's A crime. ಹಾಗಾಗಿ ಅದು ಕೊಲೆ ಮಾಡೋದ್ರಿಂದ ಒಂದು ಕ್ರೈಮ್ ಮಾಡಿದಾಗತ್ತೆ, ಅದಕ್ಕಾಗಿ ತಕ್ಕ ಶಿಕ್ಷೆ ಇರುತ್ತೆ, ಅದನ್ನು ಮಾಡಿಕೊಡುದು ಅಂತ ಹೇಳ್ತಾರೆ. ಮೂರನೇದವ್ರು ಹೇಳೋದೇನಪ್ಪ ಅಂತಂದರೆ ಮೈಥೋಮೇನಿಯಾ ಸೂಡೋಲಜಿ ಫ್ಯಾಂಟಾಸ್ಟಿಕ್ ಅಂತ ಅಂತಾರೆ. ಅಂದರೆ ಈ ಒಂದೇನು ಹುಸಿ ನುಡಿಯಲು ಬೇಡ, ಅಂದರೆ ಸುಳ್ಳು ಹೇಳುವುದು ಒಂದು ರೋಗ ಥರ. ಈ ಈ ಥರ ಪೇಷಂಟ್ಗಳಿಗೆ ಸುಳ್ಳು ಅನ್ನೋದು ಏನಾಗಿರುತ್ತೆ ಅಂದ್ರೆ ಅಭ್ಯಾಸ, ಯಾವಾಗಲೂ ಅವರು ಸುಳ್ಳು ಹೇಳ್ತಾನೆ ಇರ್ತಾರೆ. ಒಂದು ವೇಳೆ ಗಂಡ ಹೆಂಡತಿ ಇದ್ದರೂ ಕೂಡ ಗಂಡ ಪತ್ನಿಗೆ ಸುಳ್ಳು ಹೇಳೋದಾಗಲಿ, ಪತಿ ಪತಿ ಈ ಥರ ಒಬ್ಬೊಬ್ಬರಿಗೆ ಸುಳ್ಳು ಹೇಳ್ಕೊಂಡು ಈ ಇರುವಂಥದ್ದು ಇರುತ್ತೆ. ಒಂದು ನಂಬಿಕೆ ಇರಲಾರ್ದೆ ಇರುವಂಥ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಸುಳ್ಳು ಹೇಳುವುದು ತುಂಬ ಒಳ್ಳೆಯದಲ್ಲ. ಯಾಕಂದರೆ ಸುಳ್ಳು ಸುಳ್ಳಿನಿಂದ ಏನಾಗುತ್ತೆ ಅಂದರೆ ನಂಬಿಕೆ ಕೆಡುತ್ತೆ. ಆಮೇಲೆ ಇದು ಒಂದು ಕಾಯಿಲೆ ಕೂಡ ಸುಳ್ಳು ಹೇಳುವುದು. ಆಮೇಲೆ ಮುನಿಯ ಬೇಡ ಅಂತಾರೆ. ಅಂದರೆ ಬೇರೆಯವ್ರ ಮೇಲೆ ಕೋಪ ಮಾಡ್ಕೊಳ್ಬಾರ್ದು. ಏನೇ ಇದ್ರೂ ಒಂದು ಶಾಂತ ರೀತಿಯಲ್ಲಿ ಯಾರೊಂದಿಗೆ ಆಗಲಿ ವ್ಯವಹಾರ ಮಾಡಬೇಕು. ಏನೇ ತೊಂದರೆ ಇದ್ರೂ ಕೂಡ ಶಾಂತ ರೀತಿಯಲ್ಲಿ ಬಗೆಹರಿಸ್ಕೊಳ್ಬ ಬಗೆಹರಿಸ್ಕೊಳ್ಬೇಕನ್ನೋದೇ ಮುನಿಯೇ ಬೇಡ ಅಂತ ಅರ್ಥ. ಒಂದು ವೇಳೆ ಮುನಿಯೇ ಬೇಡಪ್ಪ ಅಂದರೆ ಒಂದು ಹ್ಯಾಂಗರ್ ಅಂತ ಹೇಳ್ಬೋದು. ಈ ಒಂದು ಚೈನೀಸ್ ಮೆಡಿಸಿನಲ್ಲಿ ಏನು ಹೇಳ್ತಾರಪ್ಪ ಅಂದರೆ, ಒಂದು ವೇಳೆ ನಮಗೆ ಜಾಸ್ತಿ ಕೋಪ, ಆ್ಯಂಗರ್ ಆಯ್ತಪ್ಪ ಅಂದ್ರೆ ಏನಾಗುತ್ತೆ, ಲೀವರ್ ಫಂಕ್ಷನ್ನು ಸ್ವಲ್ಪ ಕೆಲಸ ಕಮ್ಮಿ ಮಾಡುತ್ತಂತೆ, ಲೀವರ್ಗೆ ತೊಂದರೆ ಆಗುತ್ತಂತೆ. ಹಾಗಾಗಿ ಮುನಿಯಬೇಡ ಅನ್ನೋದು ಬಸವಣ್ಣನವರು ಹೇಳಿರೋದು ಪ್ರಕಾರ ತುಂಬ ಕೋಪ ಮಾಡ್ಕೊಳ್ಳೋದು ಒಳ್ಳೇದಲ್ಲ ಅಂತ ಹೇಳ್ಬೋದು. ಇತರನ್ನು ಕಂಡು ಅಸಹ್ಯ ಪಡಬೇಡ ಅಂತ ಅಂದ್ರೆ ಎಲ್ಲರೂ ಮನುಷ್ಯರು ನನ್ನಂತೆ ಎಂದು ತಿಳಿದುಕೊಂಡು ಏನ್ ಮಾಡ್ಬೇಕಂದ್ರೆ ಪ್ರೀತಿ ಪ್ರೇಮದಿಂದ ನೋಡಬೇಕು. ಅಸಹ್ಯವಾಗಿ ನೋಡೋದಾಗ್ಲಿ, ಏನಾದರೂ ಅಸಹ್ಯವಾಗಿ ಮಾತಾಡೋದಾಗ್ಲಿ ಅದು ಒಳ್ಳೆಯದಲ್ಲ. ಮತ್ತು ಅದೇನಾಗುತ್ತಪ್ಪ ಅಂದ್ರೆ ಯಾರು ಆ ಥರ ಮಾಡ್ತಾರಲ್ಲ ಅವರ ಒಂದು ಕೆಟ್ಟ ಗುಣವನ್ನ ತೋರಿಸಿದ ಹಾಗೆ ಆಗುತ್ತೆ. ಅವರ ಮನದಲ್ಲಿ ಕೆಟ್ಟ ಗುಣ ಇದ್ರೆ ಮಾತ್ರ ಆ ಥರ ಮಾಡ್ಲಿಕ್ಕಾಗುತ್ತೆ. ಇದು ಇದಂತ ಹೇಳ್ಬೋದು. ಆಮೇಲೆ ತನ್ನ ಬಣ್ಣಿಸಬೇಡ ಅಂದ್ರೆ ಕಾಮನ್ ಆಗಿ ಆ ವ್ಯಕ್ತಿ ಏನಾದರೂ ಒಂದು ತನ್ನನ್ನು ತಾನು ಹೊಗಳ್ಕೊಳ್ಳೋದು ಇದೊಂದು ಕಾಯಿಲೆ ಅಂತಲೂ ಹೇಳ್ಬೋದು. ತನ್ನ ಬಗ್ಗೆ ತಾನು ಹೊಗಳ್ಕೊಳ್ತಾ ಇರೋದು ಯಾವಾಗಲೂ ಒಂದು ಮಾನಸಿಕ ಕಾಯಿಲೆಯಾಗಿ ಅಂತಲೂ ಹೇಳ್ಬೋದು. ಅಂದ್ರೆ ಸೆಲ್ಫ್ ರೆಸ್ಪೆಕ್ಟ್ ಇಂದ ಹೇಳೋದು ಬೇರೆ, ಜನಗಳು ಹೇಳ್ತಾರೆ ಒಂದು ವೇಳೆ ಒಳ್ಳೆ ಕೆಲಸ ಮಾಡಿತ್ತಪ್ಪ ಅಂದ್ರೆ ಜನಗಳು ಹೊಗಳೋದು ಬೇರೆ. ಆಮೇಲೆ ಹೊಗಳಿಕೆ ಅನ್ನೋದು ಮನುಷ್ಯನನ್ನ ಹಾಳು ಮಾಡಿ ಹಾಕುತ್ತೆ. ಹೊಗಳಿ ಹೊಗಳಿ ಒಬ್ಬ ಮನುಷ್ಯನನ್ನ ಆ ಅಂಧಪತನಕ್ಕೆ ತಳ್ಳಬಹುದು ನಾವು, ಇಲ್ಲಪ್ಪ ಅಂದ್ರೆ ಆ ಒಂದು ಆ ವ್ಯಕ್ತಿಯನ್ನು ಮುಗಿಸ್ಬಿಡ್ಬೋದು, ಆ ಥರ ಇರುತ್ತೆ. ಹಾಗಾಗಿ ಹೊಗಳಿಕೆ ಅನ್ನೋದು ಒಳ್ಳೇದಲ್ಲ ಅಂತ ಅನ್ಸುತ್ತೆ. ಆಮೇಲೆ ತನ್ನನ್ನು ತಾನೇ ಹೊಗಳ್ಕೊಳ್ಳೋದು ಏನಿದೆಯಲ್ಲ ಅದು ಒಳ್ಳೇದಲ್ಲ. ಆಮೇಲೆ ಇದರ ಅಳಿಯಲು ಬೇಡ ಅಂದ್ರೆ ಬೇರೆಯವ್ರನ್ನ ತೆಗಳೋದಾಗಲಿ ಅದು ಕೂಡ ಸರಿಯಲ್ಲ, ಸರಿಯಾದ ಮಾರ್ಗವಲ್ಲ. ಹಾಗಾಗಿ ಬೇರೆಯವ್ರನ್ನ ತೆಗಳೋದು, ಬೇರೆಯವ್ರನ್ನ ಬೈಯೋದು ಅಂದ್ರೆ ಅದು ಕೂಡ ಒಂದು ಆ ವ್ಯಕ್ತಿಗೆ ಒಂದು ಮಾನಸಿಕ ಕಾಯಿಲೆಗಳ ಒಂದು ಟೆನ್ಷನ್ನು, ಸ್ಟ್ರೆಸ್ಸು, ಈ ಥರ ಏನಾದರೂ ಮಾನಸಿಕದ ಒಂದು ಮಾನಸಿಕವಾಗಿ ಅವರಲ್ಲಿ ಏನಾದ್ರು ತೊಂದರೆ ಇದ್ದರೆ ಈ ಥರ ಮಾಡ್ತಾ ಇರ್ತಾರೆ. ಕಾಮನ್ ಆಗಿ ಬೈಯೋದಾಗ್ಲಿ ಶಾಂತ ರೀತಿಯಲ್ಲಿ ಬಗೆಹರಿಸ್ಕೊಳ್ಳೋದು ಅವ್ರಿಗೆ ಗೊತ್ತಿರಲ್ಲ ಅಂತ ಹೇಳ್ಬೋದು. ಹಾಗಾಗಿ ಈಗ ಏನು ಈ ಬಸವಣ್ಣರಿ ಇದನ್ನೆಲ್ಲ ಹೇಳಿದಾರಲ್ಲ, ಇವುಗಳೆಲ್ಲ ಹೇಗಾಗುತ್ತಪ್ಪ ಅಂದ್ರೆ ಅವ್ರು ಹೇಳಿದ್ದಾರೆ ಇದೇ ಅಂತರಂಗ ಶುದ್ಧಿ. ಅಂದ್ರೆ ಮಾನಸಿಕ ಕಾಯಿಲೆಗಳನ್ನ ಸರಿ ಮಾಡ್ಕೊಳ್ಬೇಕಂದ್ರೆ ಈ ಮೇಲಿನ ಎಲ್ಲ ಅವ್ರು ಹೇಳಿದಂತೆ ಎಲ್ಲವನ್ನು ನಾವು ಮಾಡ್ಕೊಳ್ಬೇಕು. ಈಗ ಇತ್ತೀಚಿನ ದಿನಗಳ ಕಾಯಿಲೆಗಳು ಹೇಗಿದಾವಪ್ಪ ಅಂದ್ರೆ ಮಾನಸಿಕ ತೊಂದರೆಗಳಿಂದಲೇ ಜಾಸ್ತಿ ಕಾಯಿಲೆಗಳು ಬರ್ತಾ ಇದ್ದಾವೆ. ನಮ್ಮ ಪ್ರಾಕ್ಟೀಸಲ್ಲಿ ನಾವು ನೋಡ್ತಾ ಇರ್ತೀವಲ್ಲ, ಅವರು ಮಾನಸಿಕ ಕಾಯಿಲೆ ಕಾಯಿಲೆಯಪ್ಪ ಅಂದ್ರೆ ಒಂದು ಎಲ್ಲರಿಗೂ ಇತ್ತೀಚಿನ ದಿನದಲ್ಲಿ ಟೆನ್ಷನ್ನು, ಸ್ಟ್ರೆಸ್ಸು, ಆ್ಯಂಗರು, ಕೋಪ, ಒಂದು ಇಂಟಾಲರೆನ್ಸು, ಸಹನೆ ಇರಲಾರ್ದು, ಈ ಥರದ್ದೆಲ್ಲ ಇದ್ದೇ ಇದ್ದೇವೆ. ಈಗ ಈಗ ಒಂದು ಭಾಳ ಸ್ಪೀಡ್ ಲೈಫಲ್ಲಿ ಇವುಗಳೆಲ್ಲ ಕಾಮನ್ ಆಗಿ ಇವೆಲ್ಲ ಮಾನಸಿಕ ಒಂದು ಸ್ಥಿತಿಮಿತಿಗಳಲ್ಲಿ ತೊಂದರೆಗಳನ್ನು ಒಳ ಒಳಪಡಿಸ್ತಾ ಇರ್ತವೆ. ಹಾಗಾಗಿ ಮಾನಸಿಕ ಕಾಯಿಲೆಗಳು ಈಗ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿದ್ದಾವೆ.
ಹಾಗಾಗಿ ಅವುಗಳನ್ನು ಕಮ್ಮಿ ಮಾಡಿಕೊಂಡ್ರೆ ನಾವು ಯಾವಾಗ ಮಾನಸಿಕ ಕಾಯಿಲೆ, ನಮ್ಮೊಳಗಡೆ ಮಾನಸಿಕ ಕಾಯಿಲೆ ಇದೆ ಅಂತಲೇ ನಮಗೆ ಗೊತ್ತಾಗಲ್ಲ ಕಾಮನ್ ಆಗಿ. ಒಂದು ವೇಳೆ ನಮ್ಮಲ್ಲಿ ಏನಾದರೂ ಇವಾಗ ಬಸವಣ್ಣವ್ರು ಹೇಳಿದಂತೆ ಏನಾದ್ರು ತೊಂದರೆಗಳಿತ್ತಪ್ಪ ಅಂದ್ರೆ ಅವುಗಳನ್ನು ಸರಿ ಮಾಡಿಕೊಂಡು ನಮ್ಮ ಅಂತರಂಗ ಶುದ್ಧಿ ಆಯ್ತಪ್ಪ ಅಂದ್ರೆ ಬಹಿರಂಗ ಶುದ್ಧಿ ಅದೇ ಆಗುತ್ತೆ, ತಾನಾಗೆ ಆಗುತ್ತೆ. ಅಂತರಂಗದಲ್ಲಿ ನಾವು ಕೆಟ್ಟದನ್ನ ಆಲೋಚನೆ ಮಾಡಿ ಬಹಿರಂಗದಲ್ಲಿ ಒಳ್ಳೆ ರೀತಿಯಿಂದ ತೋರಿಸ್ಕೊಂಡ್ರೆ ಅದೇನು ಯೂಸ್ ಆಗಲ್ಲ. ಒಳಗಡೆ ಏನಿರುತ್ತೆ ಅದು ತೊಂದರೆ ಮಾಡೇ ಮಾಡುತ್ತೆ ದೇಹಕ್ಕೆ ಕೆಟ್ಟತನ. ಹಾಗಾಗಿ ನಾವೇನ್ ಮಾಡೋದಪ್ಪ ಅಂದ್ರೆ ಅಂತರಂಗ ಶುದ್ಧಿಯಪ್ಪ ಅಂದ್ರೆ ಒಂದು ಮೆಂಟಲ್ ಪೀಸ್ ಅಂತ ಹೇಳ್ಬೋದು. ಯಾವಾಗ ನಮ್ಮೊಳಗಡೆ ಪೀಸ್ ಇತ್ತಪ್ಪ ಅಂದ್ರೆ ಒಳಗ ಹೊರಗಡೆ ವಾತಾವರಣ ಕೂಡ ಅದೇ ತರ ಇರುತ್ತೆ. ನಮ್ಮೊಳಗಡೆ ಏನಿದೆಯೇ ಅದೇ ಹೊರಗಡೆ ಕೂಡ ಅದೇ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ಬೋದು. Okay friends, thank you.